ಭಾಗ ಎರಡು, ಸಂಸ್ಕೃತ ಶಬ್ದಕೋಶ. ಅಧ್ಯಾಯ ನಾಲ್ಕು, ಸರ್ವನಾಮ ಪರಿಚಯ. ಸರ್ವನಾಮ. ಸರ್ವನಾಮ ಪದಗಳು ನಾಮಪದಗಳ ಬದಲಾಗಿ ಪ್ರಯೋಗಿಸಲ್ಪಡುವ ಪದಗಳು. ಉದಾಹರಣೆಗೆ ನಾನು, ಅಹಂ, ನನ್ನ, ಮಮ, ನಾವು, ವಯಂ, ನೀನು, ತ್ವಂ, ನೀವು, ಯೂಯಂ ಇತ್ಯಾದಿ. ಸರ್ವನಾಮ ಉದಾಹರಣೆಗಳು: ಅವನು, ಸಹ, ಅವರು, ತೇ, ಅವಳು, ಸಾ, ಅವರು, ತಾಹ, ಅವು, ತತ್, ಅದೆಲ್ಲ, ತಾನಿ, ಇವನು, ಅಯಂ ಅಥವಾ ಏಷಃ, ಇವಳು, ಇಯಂ ಅಥವಾ ಏಷಾ, ಇದು, ಇದಂ, ಅವನು, ಅವಳು, ಇವನು ಅಥವಾ ಇವಳು, ಅಸೌ ಇತ್ಯಾದಿ.